ಪ್ರಿಯ ವೀಕ್ಷಕರೇ, ನಮಸ್ಕಾರಗಳು. KG news India ವಾಹಿನಿಯಲ್ಲಿ ಸವಿಸ್ತಾರವಾಗಿ ಸುದ್ದಿಗಳನ್ನು ನೋಡಬಹುದು. ಮುಖ್ಯಾಂಶಗಳು: ಶ್ರೀ ಮಾರಿಕಾಂಬ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಕೋಡಂಬಿ, ತಾಲೂಕು ಮುಂಡಗೋಡ್, ಜಿಲ್ಲೆ ಉತ್ತರ ಕನ್ನಡ. ಸನ್ 2024-25ನೇ ಸಾಲಿನ ಸರ್ವಸಾಧಾರಣ ಸಭೆ. ನಮ್ಮ ಸಂಘವು 2024-25ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆಯನ್ನು ಸಂಘದ ಅಧ್ಯಕ್ಷರಾದ ಶ್ರೀ ಹನುಮಂತಪ್ಪ ಗುತ್ಯಪ್ಪ ಪೂಜಾರ್ ಸಾಕಿನ್ ಕೋಡಂಬಿ ಇವರ ಅಧ್ಯಕ್ಷತೆಯಲ್ಲಿ ಉಪಾಧ್ಯಕ್ಷರ ಹಾಗೂ ಸರ್ವ ನಿರ್ದೇಶಕರು ಹಾಗೂ ಎಲ್ಲ ರೈತ ಬಾಂಧವರು ಜೊತೆ ಸಂಯೋಗದಲ್ಲಿ ಸಭೆಯನ್ನು ನಡೆಸಲಾಯಿತು. ಇದೇ ದಿನಾಂಕ 15-9-2025ರಂದು ಸೋಮವಾರ ಬೆಳಗ್ಗೆ 9:30 ಗಂಟೆಗೆ ಸಂಘದ ಕಚೇರಿಯಲ್ಲಿ ಸಭೆಯನ್ನು ನಡೆಸಲಾಯಿತು. 2024-25ನೇ ಸಾಲಿನ ಲೆಕ್ಕಪತ್ರ ಪರಿಶೋಧನೆ ಮಾಡಲಾಯಿತು. ಅಧ್ಯಕ್ಷರು ಶ್ರೀ ಹನುಮಂತಪ್ಪ ಜಿ ಪೂಜಾರ್, ಉಪಾಧ್ಯಕ್ಷರು ಶ್ರೀ ಮಲ್ಲಿಕಾರ್ಜುನ್ ಆರ್ ಗುಂಜೋಳದವರ್. 7ನೇ ವಾರ್ಷಿಕ ವರದಿ ಮಂಡನೆ ಮಾಡಿದವರು ಪ್ರಶಾಂತ್ ಎನ್ ಸಕನವಳ್ಳಿ, ಮುಖ್ಯ ಕಾರ್ಯನಿರ್ವಾಹಕರು. ವರದಿಗಾರರು ಬಸವಂತಪ್ಪ ಆರ್ ಪೂಜಾರ್, KG news.
ಬಂಡವಾಳ 51,15,486.
86.
ಬ್ಯಾಂಕ್ ಸಾಲ ವಸೂಲಿ 100% ಆಗಿದೆ.
100% ಆಗಿದೆ. ಇದು 2000 ಆ ಥರ ಕ್ಲಿಯರ್ ಆಗಿದೆ ಈಗ.
307. ಷೇರು ಬಂಡವಾಳ 12,27,500. ಠೇವುಗಳು 34,81,068. ಬ್ಯಾಂಕಿನಿಂದ ತಂದ ಸಾಲ 33,95,551.
33 ಲಕ್ಷ 500.
ದುಡಿಯುವ ಬಂಡವಾಳ 82,14,370. ಸಾಲ ವಸೂಲಿ 100% ಆಗಿದೆ.
100%.
2022-23 ಸಾಲಿಂದ ಸದಸ್ಯರ ಸಂಖ್ಯೆ 342. ಷೇರು ಬಂಡವಾಳ 16,74,000. ಠೇವುಗಳು 53,47,647. ಬ್ಯಾಂಕಿನಿಂದ ತಂದ ಸಾಲ 55,26,111. ದುಡಿಯುವ ಬಂಡವಾಳ 1,27,47,131. ಬ್ಯಾಂಕ್ ವಸೂಲಾತಿ 100% ಆಗಿರ್ತದೆ. 2023-24 ಸದಸ್ಯರ ಸಂಖ್ಯೆ 385. ಷೇರು ಬಂಡವಾಳ 28,23,100. ಠೇವುಗಳು 79,13,517.
79 ಲಕ್ಷ.
ಬ್ಯಾಂಕಿನಿಂದ ತಂದ ಸಾಲ 1,66,71,071. ದುಡಿಯುವ ಬಂಡವಾಳ 2,77,44,517.
77 ಲಕ್ಷ.
ಬ್ಯಾಂಕ್ ಸಾಲ ವಸೂಲಿ 100% ಆಗಿದೆ. 2024-25 ಸದಸ್ಯರ ಸಂಖ್ಯೆ 422. ಷೇರು ಬಂಡವಾಳ 42,95,100. ಠೇವುಗಳು 84,89,025. ಬ್ಯಾಂಕಿನಿಂದ ತಂದ ಸಾಲ 2,78,28,222. ದುಡಿಯುವ ಬಂಡವಾಳ 4,11,33,240. ಬ್ಯಾಂಕ್ ಸಾಲ ವಸೂಲಿ 100% ಆಗಿದೆ.
ಆದಾಯ ಪತ್ರಿಕೆ, ಬ್ಯಾಲೆನ್ಸ್ ಶೀಟ್. ಷೇರು ಬಂಡವಾಳ, ಮೆಂಬರ್ ಷೇರು 40,63,600. ಷೇರು ಸಹಾಯಧನ 2,31,500. ಇತರೆ ನಿಧಿಗಳು: ಸವಕಳಿ ನಿಧಿ 2,39,719. ಸಿಬ್ಬಂದಿ ಭವಿಷ್ಯ ನಿಧಿ 94,824. ಷೇರ್ ಮೆಂಬರ್ ಉಳಿತಾಯ ಠೇವು ಖಾತೆಗಳು 39,19,913. ಸ್ವಸಹಾಯ ಸಂಘಗಳ ಉಳಿತಾಯ ಖಾತೆ 3,04,112. ಶೇರ್ ಮೆಂಬರರ ಮುದ್ದತಿ ಠೇವು 30,75,950. ಪಿಗ್ಮಿ ಠೇವು ಖಾತೆ 11,89,050. ಬ್ಯಾಂಕ್ ಸಾಲಗಳು: ಬ್ಯಾಂಕ್ ಕೆಸಿಸಿ ಸಾಲ ಚಿಕ್ಕ ಹಿಡುವಳಿ 87,01,686. ಬ್ಯಾಂಕ್ ಮಾಧ್ಯಮಿಕ ಸಾಲ ಚಿಕ್ಕ ಹಿಡುವಳಿ 1,71,34,700. ಬ್ಯಾಂಕ್ ಕೆಸಿಸಿ ಸಾಲ ಸಾಮಾನ್ಯ ಹಿಡುವಳಿ 9,92,836. ಬ್ಯಾಂಕ್ ಮಾಧ್ಯಮಿಕ ಸಾಲ ಸಾಮಾನ್ಯ ಹಿಡುವಳಿ 9,99,000. ಕೊಡ್ತಕ್ಕ ಬಾಬುಗಳು: ಆಡಿಟ್ ಫೀ ಕೊಡ್ತಕ್ಕದ್ದು 41,134. ಠೇವು ಬಡ್ಡಿ ಕೊಡ್ತಕ್ಕದ್ದು 1,64,207. ಬ್ಯಾಂಕ್ ಕೊಡ್ತಕ್ಕ ಕೆಸಿಸಿ ಬಡ್ಡಿ 11,05,070. ಬಾಡಿಗೆ ಕೊಡ್ತಕ್ಕದ್ದು 27,000. ರಾಜ್ಯ ಸರ್ಕಾರದ ಬಡ್ಡಿ ಬಂದ ನಂತರ ಲಾಭಕ್ಕೆ 1,23,508. ಜಿಲ್ಲಾ ಪಂಚಾಯತ್ ಸಹಾಯಧನ 885. ಕೇಂದ್ರ ಸರ್ಕಾರದ ಗಣಕೀಕರಣ ಯೋಜನೆಯ ಅನುದಾನ 1,10,475. ಈಗ ಜಿಂದಗಿ ತೆರಿಗೆ ಕೈ ಶುಲ್ಕ 1,12,968. ಬ್ಯಾಂಕಿನಲ್ಲಿ ಕೆಡಿಸಿಸಿ ಬ್ಯಾಂಕಿನಲ್ಲಿ ಉಳಿತಾಯ ಖಾತೆ 37,27,242. ಕೆಡಿಸಿಸಿ ಬ್ಯಾಂಕ್ ಚಾಲ್ತಿ ಖಾತೆ 99,580.26. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಚಾಲ್ತಿ ಖಾತೆ 16,422.91. ಬ್ಯಾಂಕ್ ಕಾಯ್ದಿಟ್ಟ ನಿಧಿ 53,875. ಇತರೆ ಗುಂತಾವಣಿಗಳು: ಕೆಡಿಸಿಸಿ ಬ್ಯಾಂಕ್ ಷೇರು 13,91,000. ಕೆಡಿಸಿಸಿ ಬ್ಯಾಂಕ್ ಮುದ್ದತಿ ಠೇವು ದ್ರವ್ಯಾಸ್ತಿ 50,000. PFSMS Mundgod share 1 lakh. ಸದಸ್ಯರ ಸಾಲಗಳು: ಶೇರ್ ಮೆಂಬರ್ ಕೆಸಿಸಿ ಸಾಲ ಚಿಕ್ಕ ಹಿಡುವಳಿ 87,36,591. ಶೇರ್ ಮೆಂಬರ್ ಮಾಧ್ಯಮಿಕ ಸಾಲ ಚಿಕ್ಕ ಹಿಡುವಳಿ 1,91,34,700. ಸಾದಾ ಸಾಲ 72,31,879. ಶೇರ್ ಮೆಂಬರ್ ಕೆಸಿಸಿ ಸಾಲ ಸಾಮಾನ್ಯ ಹಿಡುವಳಿ 9,87,008. ಶೇರ್ ಮೆಂಬರ್ ಮಾಧ್ಯಮಿಕ ಸಾಲ ಸಾಮಾನ್ಯ ಹಿಡುವಳಿ 9,99,000. ಚರ ಮತ್ತು ಸ್ಥಿರಾಸ್ತಿಗಳು 2,000 5,08,781. ಲೆಕ್ಕಪತ್ರ ತಂತ್ರಾಂಶ 25,740. ಕೇಂದ್ರ ಸರ್ಕಾರದ ಗಣಕೀಕರಣ ಯೋಜನೆ 1,10,472.
ಬರ್ತಕ್ಕ ಭಾಗಗಳು: ರಾಜ್ಯ ಸರ್ಕಾರದ ಬಡ್ಡಿ ರಿಯಾಯಿತಿ 6,26,294. KCC ಬರತಕ್ಕ ಬಡ್ಡಿ 2,269. ಕೇಂದ್ರ ಸರ್ಕಾರದ ಬರತಕ್ಕ ಬಡ್ಡಿ 3% 3,70,523. ಕೇಂದ್ರ ಸರ್ಕಾರದ 1.5% ಬರತಕ್ಕ ಬಡ್ಡಿ 1,63,56,376. ಸ್ಪೆಷಲ್ ಠೇವು PMECMS 1,193. ಹಾನಿ ಖಾತೆ ಪ್ರಸ್ತುತ ಶುಲ್ಕ 3,53,891. ಪ್ರಸ್ತುತ ವರ್ಷದ ನಿವ್ವಳ ಲಾಭ 2,02,045.13. 24ರಿಂದ 31-3-2025ರವರೆಗಿನ ಲಾಭ ಹಾನಿ ಪತ್ರಿಕೆ. ಸಿಬ್ಬಂದಿ ವೇತನ ಹಾನಿ ಇದೆ ಒಳಗೆ 3,09,900. ಮುದ್ರಣ ಸ್ಟೇಷನರಿ 62,853. ಪಿಗ್ಮಿ ವಸೂಲಿ ಕಮಿಷನ್ 96,098. ಇತರೆ ವೆಚ್ಚ 33,332. ಪ್ರವಾಸ ಭತ್ಯೆ 14,860. ಆಡಿಟ್ ಫೀ ಕೊಟ್ಟದ್ದು 41,134. ಠೇವು ಬಡ್ಡಿ ಕೊಟ್ಟದ್ದು 2,89,464. ಪೂಜಾ ಖರ್ಚು 4,755. ವಾರ್ಷಿಕ ಮಹಾಸಭೆಯ ಖರ್ಚು 3,800. ವಿದ್ಯುತ್ ಬಿಲ್ 11,591. ಪತ್ರಿಕಾ ಚಂದ 3,530. ಸಿಬ್ಬಂದಿ ಭವಿಷ್ಯ ನಿಧಿ ವಂತಿಕೆ 34,632. ಸವಕಳಿ 53,452. ಮಂಜೂರಿ 4,400. ಗಾಡಿ ಬಾಡಿಗೆ 6,000. ದೇಣಿಗೆ 1,000. GST ವೆಚ್ಚ 12,995. ಲೆಕ್ಕಪತ್ರ ತಂತ್ರಾಂಶದ ನಿರ್ವಹಣಾ ವೆಚ್ಚ 11,800. ಬ್ಯಾಂಕ್ ಬಡ್ಡಿ ಕೊಟ್ಟದ್ದು 2,19,974. ಬ್ಯಾಂಕ್ ಸೇವಾ ಶುಲ್ಕ 56,051. ವೃತ್ತಿಪರ ತೆರಿಗೆ 19,000. ಕಚೇರಿ ನಿರ್ವಹಣಾ ವೆಚ್ಚ 3,500. ಕಂಪ್ಯೂಟರ್ ನಿರ್ವಹಣಾ ವೆಚ್ಚ 47,786. ಅಂತೂ ಲಾಭ 2,02,045.13. ಲಾಭ ತೆರಿಗೆ ವ್ಯಾಪಾರಿ ಲಾಭ 200. ಸೇವಾ ಶುಲ್ಕ 25,400. ಪಿಗ್ಮಿ ಕಮಿಷನ್ 2,930. ಗುಂತಾವಣೆ ಬಡ್ಡಿ 32,761. ಪ್ರವೇಶ ಫೀ 1,900. ಷೇರು ಫೀ 18,555. ಷೇರು ಮೆಂಬರರ ಕೃಷಿಯೇತರ ಸಾಲದ ಬಡ್ಡಿ 9,51,461. ಇತರೆ ಫೀ 84,640. ಯಶಸ್ವಿನಿ ಪ್ರೋತ್ಸಾಹಧನ 400. ನಾಮಮಾತ್ರ ಸದಸ್ಯತ್ವ ಫೀ 1,850. ಬ್ಯಾಂಕ್ ಡಿವಿಡೆಂಡ್ 27,987. ದಂಡದ ಬಡ್ಡಿ 39,942. ಶೇರ್ ಮೆಂಬರರ ಮಾಧ್ಯಮಿಕ ಸಾಲದ ಬಡ್ಡಿ 1,02,475. ಮೆಂಬರ್ KCC ಸಾಲದ ಬಡ್ಡಿ 2.10% 13,899. ಪರಿಶೀಲನಾ ಶುಲ್ಕ 1,09,270.
ಬ್ಯಾಂಕ್ ಉಳಿತಾಯ ಖಾತೆ ಮೇಲಿನ ಬಡ್ಡಿ 43,468. ರಾಜ್ಯ ಸರ್ಕಾರದ ಬಡ್ಡಿ ಸಂಘದ ಲಾಭ 85,250.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.